ಅವರ ಹತ್ರ ಯಾವುದೇ ಒಂದು ದಾಖಲೆಗಳಿಲ್ಲ. ಸುಮ್ಮನೆ ನಮಗೆ ನೋಡಲಿಕ್ಕೆ ಒಂದು ಆಕಾರ ಉಂಟು ಅಂತ ಹೇಳಿ ಸುಮ್ಮನೆ ಅವರು ಅದನ್ನು ಒಂದು ಇಶ್ಯೂವನ್ನು ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನಿಲ್ಲ. ಇದು ನಮ್ಮ ಆಸ್ತಿಯಾಗಿದೆ, ನಮಗೆ ಇದರಲ್ಲಿ ಸಂಪೂರ್ಣ ಹಕ್ಕು ನಮಗಿದೆ ಮತ್ತು ಇದರಲ್ಲಿ ಮಸೀದಿ ನಾವು ಕಟ್ಟೇ ಕಟ್ತೇವೆ ಅಂತ ಹೇಳಿ ನಾವು ಒಳ್ಳೆಯ ರೀತಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ, ಅಲ್ಲಿಯ ಸ್ಥಳೀಯರ ಸಹಕಾರದೊಂದಿಗೆ ನಾವು ಮಾಡ್ತೇವೆ ಅಂತೇಳಿ ನಾವು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಒಂದೂವರೆ ವರ್ಷಕ್ಕಿಂತ ಮುಂಚೆ ನವೀಕರಣ ಮಾಡಲಿಕ್ಕಾಗಿ ಆ ಹಳೆಯ ಮಸೀದಿಯನ್ನು, ಪುರಾತನ ಮಸೀದಿಯನ್ನು ಅವರದನ್ನು ನವೀಕರಣ ಮಾಡುವಾಗ ಅಲ್ಲಿಯ ಸ್ಥಳೀಯರಲ್ಲ, ಬೇರೆ ಹೊರಗಿಂದ ಕೆಲವರು ಬಂದು ಇದು ನಮಗೆ ನಿಮ್ಮ ಮಸೀದಿ ಥರ ಕಾಣ್ತಾ ಇಲ್ಲ, ಇಲ್ಲಿ ಸ್ವಲ್ಪ ದೇವಸ್ಥಾನದ ಆಕಾರ ಥರ ಕಾಣ್ತಾ ಇದೆ, ಇದನ್ನು ಮಾಡಬಾರ್ದು, ನಿಲ್ಲಿಸ್ಬೇಕಂತ ಹೇಳಿ ವಿವಾದವನ್ನು ಹುಟ್ಟಿಸಿ ಒಂದು ಎರಡು ಯುವಕರು, ಅದೊಂದು 32 ವರ್ಷ ಮತ್ತು 30 ವರ್ಷದ ಎರಡು ಯುವಕರು ನಮ್ಮ ಡಿಸ್ಟಿಕ್ ಕೋರ್ಟ್ನಲ್ಲಿ ಹೋಗಿ ಅದರ ವ್ಯಾಜ್ಯವನ್ನು ಹಾಕ್ತಾರೆ. ಇದರ ಪ್ರತಿಯಾಗಿ ಅಲ್ಲಿಯ ಜುಮಾ ಮಸೀದಿಯ ಆಡಳಿತ ಕಮಿಟಿಯವರು ಅದರ ವಿರುದ್ಧವಾಗಿ ಅಲ್ಲಿ ಹೋಗಿ ವ್ಯಾಜ್ಯವನ್ನು ಇಟ್ಟು, ನಮ್ಮ ವಕ್ಫ್ ಇಲಾಖೆಯಿಂದ ಈ ಸಂಬಂಧಪಟ್ಟ ಈ ಆಸ್ತಿ ಆಗಿರೋದ್ರಿಂದ ಇದು ವಕ್ಫ್ ಟ್ರಿಬ್ಯುನಲ್ಗೆ ಬರಬೇಕು, ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನೀವು ವಕ್ಫ್ ಟ್ರಿಬ್ಯುನಲಲ್ಲಿ ಇದನ್ನು ವ್ಯಾಜ್ಯ ಮಾಡಬೇಕಂತೇಳಿ ವಾದ ಮಾಡಿದಾಗ, ಇಲ್ಲ ಇಲ್ಲಿಯೇ ಬರ್ತದೆ ಅಂಥೇಳಿ ಈ ಡಿಸ್ಟಿಕ್ ಕೋರ್ಟ್ನಲ್ಲಿ ಇದನ್ನು ಇದು ಮಾಡ್ತಾರೆ. ಆವಾಗ ಆಗಿರ್ತದೆ ಈ ಮಸೀದಿ ಆಡಳಿತ ಕಮಿಟಿಯವರು ಹೈಕೋರ್ಟ್ಗೆ ಹೋಗಿ ಮತ್ತೊಂದು ವ್ಯಾಜ್ಯ ಅಲ್ಲಿ ಹಾಕ್ತಾರೆ. ಇದನ್ನು ನಾವು ಟ್ರಿಬ್ಯುನಲಲ್ಲೇ ನಾವು ಕೇಸನ್ನು ಇದನ್ನು ಮಾಡಬೇಕು, because ವಕ್ಫ್ನ ಅಂಡರ್ನಲ್ಲಿ ಇರುವ ಮಸೀದಿ ಆಗಿರೋದ್ರಿಂದ, ವಕ್ಫ್ನ ಆ್ಯಕ್ಟ್ನ ಅಂಡರ್ನಲ್ಲಿ ಬರುವುದರಿಂದ ನೀವು ಅಲ್ಲೇ ಮಾಡಬೇಕು, ಇದು ಇಲ್ಲಿ ಮಾಡಲಿಕ್ಕೆ ಬರುವುದಿಲ್ಲ ಅಂಥೇಳಿ ಸಾಧಾರಣ ಒಂದು ವರ್ಷಗಳಿಂದ ಈಚೆಗೆ ಇದನ್ನು ನಡೀತಾ ಬಂದಿದೆ. ಈಗ 6 ತಿಂಗಳಾಯಿತು ಅದು ಆರ್ಡ್ರಿಗಿಟ್ಟು. ಮೊನ್ನೆ 31ನೇ ತಾರೀಕಿಗೆ ಅದು ಆರ್ಡ್ರ್ ಮಾಡ್ತಾರೆ, ಇಲ್ಲ ಅದು ನೀವು ಡಿಸ್ಟಿಕ್ ಕೋರ್ಟ್ನಲ್ಲಿ ನಿಮಗೆ ಮಾಡಲಿಕ್ಕೆ ಬರ್ತದೆ, ಆ ಡಿಸ್ಟಿಕ್ ಕೋರ್ಟ್ನಲ್ಲಿ ನೀವು ಅದನ್ನು ಟ್ರಯಲ್ ಬೇಸಲ್ಲಿ ಮಾಡಿ ನೀವು ಅಲ್ಲಿ ನಿಮ್ಮ ಏನು ಪುರಾವೆಗಳುಂಟು ಅದು ತೋರಿಸಿ ನೀವು ಮಾಡಬೇಕಂತೇಳಿ ಬಂದಿದೆ. ಇವತ್ತು ಭಾಳಷ್ಟು ನಾನು ಮಾಧ್ಯಮಗಳಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಬಂದಿದ್ದೇನೆ, ಅದು ವಕ್ಫು ಅಲ್ಲ ಅಂಥೇಳಿ ಕೋರ್ಟ್ನಲ್ಲಿ ಬಂದಿದೆ ಮತ್ತು ಕೆಲವೆಲ್ಲ ಬೇರೆ ಥರ ನಾವು ಅಲ್ಲಿ ದೇವಸ್ಥಾನ ಮಾಡ್ತೇವೆ ಹಾಗೆ ಹೀಗೆ ಅಂತೆಲ್ಲ ಬಂದಿದೆ. ಎಲ್ಲಿಯೂ ನಮ್ಮ ಹೈಕೋರ್ಟ್ನಲ್ಲಿ ಎಲ್ಲಿಯೂ ನಮಗೆ ವಕ್ಫು ಅಲ್ಲ ಎಂಬ ವಾದ ಅಲ್ಲಿ ಆಗಲೂ ಇಲ್ಲ, ಇದರ ಮಸೀದಿಯ ಅಥವಾ ದೇವಸ್ಥಾನದ ವಿಚಾರದಲ್ಲಿ ವಾದವೂ ಆಗಲಿಲ್ಲ. ಮತ್ತು ಅದರದ್ದು ಆರ್ಡ್ರು ಬಂದಿದೆ, ಆರ್ಡ್ರು ಅವರ ಕೈಯಲ್ಲೂ ಸಿಗಲಿಲ್ಲ. ಅವರ ವಕೀಲರೇ ಹೇಳಿದ್ದಾರೆ ನಮ್ಮ ಕೈಯಲ್ಲಿ ಇನ್ನೂ ಇದುವರೆಗೆ ಆರ್ಡ್ರು ಬಂದಿಲ್ಲ, ಬಂದ ಮೇಲೆ ನಾವು ಕೊಡ್ತೇವೆ ಅಂತೇಳಿ. ನಾವು ನಮ್ಮ ವಕೀಲರ ಹತ್ರ ಮಾತಾಡಿದ್ದೇವೆ. ಆ ವಕೀಲರು ನಮಗೆ ಹೇಳಿದ ಪ್ರಕಾರದಲ್ಲಿ ಅದರ ಆ ರೀತಿಯಲ್ಲಿ ಯಾವುದೂ ಒಂದು ಆರ್ಡ್ರ್ ಬರಲಿಲ್ಲ. ಆರ್ಡ್ರ್ ಇಷ್ಟೇ ಬಂದಿರೋದು, ನೀವು ಡಿಸ್ಟಿಕ್ ಕೋರ್ಟಲ್ಲಿ ನೀವು ಇದು ಮಾಡಿ ಅಂತೇಳಿ. ಇಲ್ಲಿಯ ತನಕ ವಕ್ಫ್ ಬೋರ್ಡು ನೇರವಾಗಿ ಇದಕ್ಕೆ ಎಂಟ್ರ್ ಆಗಲಿಲ್ಲ. ಮಸೀದಿಯ ಕಮಿಟಿ ಇದರ ಮುತುವರ್ಜಿಯನ್ನು ತಗೊಂಡು ಈ ಕೇಸನ್ನು ನೋಡ್ತಾ ಇತ್ತು. ಈಗ ನಾವು ನಮ್ಮ ಲೀಗಲ್ ಸೆಕ್ಷನಲ್ಲಿ ನಾವು ನಿನ್ನೆ ತಾನೇ ಡಿಸ್ಕಸ್ ಮಾಡಿದ್ದೇವೆ. ಇದನ್ನು ನಾವು ನೇರವಾಗಿ ಇನ್ನು ವಕ್ಫನ್ನೇ ಈ ಕೇಸನ್ನು ವಕ್ಫು ತಗೊಂಡು ವಕ್ಫು ಮತ್ತು ಅವರೊಂದಿಗೆ ಅವರ ಅವರ ಕೇಸಲ್ಲಿ ಆ ಕಮಿಟಿಯವರು, ಆಡಳಿತ ಕಮಿಟಿಯವರು ಮಾಡ್ತಾರೆ. ನಾವು ಅದನ್ನು ವಕ್ಫನ್ನು ನಾವು ಇದು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಭಾಳ ಸ್ಪಷ್ಟವಾಗಿದೆ, ನಮ್ಮ ಎಲ್ಲ ದಾಖಲೆಗಳು ನಮ್ಮಲ್ಲಿದೆ, ನಮ್ಮ RTC ನಮ್ಮ ಹೆಸರಲ್ಲಿದೆ ಮತ್ತು 1900 GO ಆಗಿರೋದು ಡೇಟು ಆಲ್ಮೋಸ್ಟು ನಮ್ಮ 2016ರಲ್ಲಿ ನಮಗೆ ಗಜೆಟ್ ನೋಟಿಫಿಕೇಷನ್ ಆಗಿದೆ. 2016ರಲ್ಲಿ 9ರಲ್ಲಿ ಸರ್ಕಾರಿ ಅಂತಿದೆ, 11ರಲ್ಲಿ ಮಸೀದಿ ಅಂತ ಎಂಟ್ರಾಗಿದೆ, ಆಲ್ರೆಡಿ ಎಂಟ್ರಾಗಿದೆ. ಮತ್ತು ನಮಗೆ RTCಯಲ್ಲೂ ನಮ್ಮ ಮಸೀದಿ ಅಂತ ಬಂದಿದೆ. ನಮ್ಮ ವಕ್ಫ್ ಆ್ಯಕ್ಟ್ 1954ರಲ್ಲಿ ವಕ್ಫ್ ಆ್ಯಕ್ಟ್ ಬಂದಿದೆ. ನಮ್ಮದು ಇದು ಆಲ್ರೆಡಿ 2003ಯಲ್ಲೆಲ್ಲ 2003ಯಲ್ಲಿ ಇದು ಎಂಟ್ರಾಗಿದೆ ನಮ್ಮದು. ಸೊ ಆಗಿರುವಾಗ ಇದರೆಲ್ಲ ದಾಖಲೆಗಳು ಸ್ಪಷ್ಟವಾಗಿದೆ. ಅಲ್ಲಿ ಏನು ನಮಗೇನು ಗೊಂದಲ ಇಲ್ಲ. ನಮಗೆ ನ್ಯಾಯಾಲಯದ ಮೇಲೆ ನಮಗೆ ಭರವಸೆ ಇದೆ. ನಾವು ಇಲ್ಲಿ ನ್ಯಾಯಾಲಯದಲ್ಲಿ ಏನು ಹೈಕೋರ್ಟ್ ಹೇಳಿದೆ, ಈ ನ್ಯಾಯಾಲಯದಲ್ಲಿ ನಾವು ನೀವು ಇದು ಮಾಡಿ ಟ್ರಯಲ್ ಇದು ಮಾಡಿ ಅಂತೇಳಿ, ಅದನ್ನು ನಾವು ನಮ್ಮ ವಕೀಲರ ಮುಖಾಂತರ, ನಾವು ನಮ್ಮ ಲೀಗಲ್ ಸೆಕ್ಷನ್ರ ಮುಖಾಂತರ ನಾವು ಅದನ್ನು ಇನ್ನು ಇಲ್ಲಿ ಟ್ರಯಲಲ್ಲಿ ನಾವು ಮಾಡ್ತೇವೆ. ನಮ್ಮ ಎಲ್ಲ ದಾಖಲೆಗಳನ್ನು ನಾವು ಅಲ್ಲಿ ಪ್ರೊಡ್ಯೂಸ್ ಮಾಡ್ತೇವೆ. ಇದಕ್ಕೆ ನಾವು ಒಂದು ವಾದವನ್ನು ಮಂಡನೆ ಮಾಡ್ತೇವೆ. ಮತ್ತು ನಮಗೆ ಸಂಪೂರ್ಣವಾದ ಸರ್ಕಾರದ ಮೇಲೂ ಮತ್ತು ನಮ್ಮ ಈ ನ್ಯಾಯಾಲಯದ ಮೇಲೆ ನಮಗೆ ಸಂಪೂರ್ಣ ಭರವಸೆ ಇದೆ. ಇದು ನಮ್ಮ ಆಸ್ತಿಯಾಗಿದೆ, ನಮಗೆ ಇದರಲ್ಲಿ ಸಂಪೂರ್ಣ ಹಕ್ಕು ನಮಗಿದೆ ಮತ್ತು ಇದರಲ್ಲಿ ಮಸೀದಿ ನಾವು ಕಟ್ಟೇ ಕಟ್ತೇವೆ ಅಂತ ಹೇಳಿ ನಾವು ಒಳ್ಳೆಯ ರೀತಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ, ಅಲ್ಲಿಯ ಸ್ಥಳೀಯರ ಸಹಕಾರದೊಂದಿಗೆ ನಾವು ಮಾಡ್ತೇವೆ ಅಂತೇಳಿ ನಾವು ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅಲ್ಲಿ ಸ್ಥಳೀಯರು ಯಾರೋ ಒಂದು ಗೊಂದಲಗಳಿಲ್ಲ, ಭಾಳಷ್ಟು ಅನ್ಯೋನ್ಯತೆಯಲ್ಲಿದ್ದಾರೆ. ಅಲ್ಲಿ ಭಾಳ ಹಿಂದೂಗಳಾಗಿರ್ಬೋದು, ಇನ್ನಿತರ ಧರ್ಮ, ಕ್ರಿಶ್ಚಿಯನ್ ಧರ್ಮದ ಎಲ್ಲರೂ ಅಲ್ಲಿ ಅನ್ಯೋನ್ಯತೆಯಲ್ಲಿದ್ದಾರೆ. ಹೊರಗಿನಿಂದ ಬಂದವರು ಕೆಲವರು ಬಂದು ಅಲ್ಲಿ ಆ ಗಲಭೆಯನ್ನು ಎಬ್ಬಿಸಲಿಕ್ಕೆ ನೋಡ್ತಾ ಇದ್ದಾರೆ ಹೊರತು ಇಲ್ಲಿವರೆಗೆ ಅಲ್ಲಿ ಯಾರೂ ಯಶಸ್ವಿ ಆಗಲಿಲ್ಲ. ಯಾಕಂತೇಳಿ ಸ್ಥಳೀಯರಲ್ಲಿ ಯಾರು ಯಾವುದೇ ಘಟನೆಗೆ ಒಂದು ಮರು ಉತ್ತರ ಕೊಡಲಿಕ್ಕೋ ಅಲ್ಲ ಬೇರೆ ಏನಾದರೂ ಪ್ರಕರಣಗಳು ಮಾಡಲಿಕ್ಕೆ ಅಲ್ಲಿ ಯಾರೂ ಹೋಗಲಿಲ್ಲ. ಸೊ ಆಗಿರುವಾಗ ನಮಗೆ ಇದರಲ್ಲಿ ಯಾವುದೇ ಒಂದು ಗೊಂದಲ ಇಲ್ಲ. ನಮಗೆ ಇದರಲ್ಲಿ ಸ್ಪಷ್ಟವಾದ ನಮಗೆ ಬಹು ವಿಜಯ ಸಿಗ್ತದೆ ಅಂತೇಳಿ ನಮಗೆ ನಂಬಿಕೆ ಇದೆ. ನೋಡಿ, ಅವರ ಹತ್ರ ಯಾವ ಒಂದು ದಾಖಲೆಗಳಿಲ್ಲ. ಅವರು ಸುಮ್ಮನೆ ಅಲ್ಲಿ ಬಂದು ಒಂದು ನಮ್ಮ ಏನು ಕೆತ್ತನೆ ಕಾಣ್ತಾ ಇದೆ ನೋಡಿ.
ಅಲ್ಲ, ಅವ್ರು ಹೇಳೋದು ನಿಮ್ಮ
ಮುಂಚಿನ ದಿನಗಳಲ್ಲಿ ಎಲ್ಲ ಕಾರ್ಪೆಂಟರು ಕೇರಳ ಸೈಡಿಂದ ಬಂದಂಥ ಕಾರ್ಪೆಂಟರ್ಗಳು ಕೆಲಸ ಮಾಡ್ತಾಯಿದ್ದದ್ದು. ಇಲ್ಲಿ ದೇವಸ್ಥಾನಕ್ಕೂ ಅವರೇ ಮಾಡ್ತಾಯಿದ್ದದ್ದು, ಮಸೀದಿಗೂ ಅವರೇ ಕೆಲಸ ಮಾಡ್ತಾಯಿದ್ದದ್ದು. ಪುರಾತನ ಕಾಲದಲ್ಲೆಲ್ಲ ಅವರೇ ಮಾಡ್ತಾಯಿದ್ದು. ಇದೊಂದು 50-60 ವರ್ಷದ ಇದು ಮಸೀದಿ ಅಲ್ಲ, ಭಾಳ ಹಳೆಯ ಮಸೀದಿ. ಇಲ್ಲಿಗೆ ತಸ್ತಿಕ್ ಸಿಗ್ತಾಯಿತ್ತು. ಮುಂಚೆ ನಮಗೆ ಎಣ್ಣೆ ಸಿಗ್ತಾಯಿತ್ತು ಗೌರ್ಮೆಂಟಿಂದ, ಅಲ್ಲಿ ಎಣ್ಣೆ ಸಿಗ್ತಾ, ಅದರ ನಂತರ ಆಣೆ ಸಿಗ್ತಾಯಿತ್ತು. ಮತ್ತು ಈಗ ದುಡ್ಡಿಗೆ ಬಂತು, ಹಣ ಈಗಲೂ ಸಿಗ್ತಾಯಿದೆ ನಮಗೆ. ಅಲ್ಲಿ ಕಂಟಿನ್ಯೂ ಆಗಿ ಗೌರ್ಮೆಂಟಿಂದ ಹಣ ಸಿಗ್ತಾಯಿದೆ ಅಲ್ಲಿಗೆ. ಇದು ಅಬ್ಬಕ್ಕ ರಾಣಿಯವರ ಇದರಲ್ಲೇ ಇತಿಹಾಸದಲ್ಲಿ ಈ ಮಸೀದಿ ಹೆಸರು ಬಂದಿದೆ ಇಲ್ಲಿ ಇದರಲ್ಲಿ. ಸೊ ಇಂಥ ಪುರಾವೆ ಇರುವಾಗ ಅವರ ಹತ್ರ ಯಾವುದೇ ಒಂದು ದಾಖಲೆಗಳಿಲ್ಲ. ಸುಮ್ಮನೆ ನಮಗೆ ನೋಡಲಿಕ್ಕೆ ಒಂದು ಆಕಾರ ಉಂಟು ಅಂತ ಹೇಳಿ ಸುಮ್ಮನೆ ಅವರು ಅದನ್ನು ಒಂದು ಇಶ್ಯೂವನ್ನು ಮಾಡ್ತಾ ಇದ್ದಾರೆ ಹೊರತು ಬೇರೆ ಏನಿಲ್ಲ. ಅದೊಂದು ಬುಕ್ ಉಂಟು, ನನಗೆ ಅದರ ಹೆಸರು ಮರ್ತಿದ್ದೀನಿ ಈಗ, ಅಮೃತ್ ಸೋಮೇಶ್ವರ್ ಅವರ ಬುಕ್ಕಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅವರ ಆ ಊರಿಗೆ ಬಂದದ್ದು, ಆ ಮಸೀದಿಗೆ ಅಲ್ಲಿ ಆ ಮಸೀದಿ ಹೆಸರು ಮೆನ್ಷನ್ ಮಾಡಿದ್ದಾರೆ. ಇದು ಯಾವಾಗ, ಎಷ್ಟೋ ವರ್ಷಗಳ ಹಿಂದೆ, ಇದು ಇವತ್ತಿನ ನಿನ್ನೆದು ಇದನ್ನೆಲ್ಲ ಹೌದು, ಅದರಲ್ಲೇ ಮೆನ್ಷನ್ ಮಾಡಿದ್ದಾರೆ ಕ್ಲಿಯರಾಗಿ.
ಅಮೃತ್ ಸೋಮೇಶ್ವರ ಅವ್ರ ಬುಕ್ಕ
ಅವರಲ್ಲಿ ಬಂದಾಗ ಈ MALALI MASJID ಇತ್ತು ಅಂತೇಳಿ.
ಅದು ಯಾವ ಬುಕ್ ಅಂತ ಗೊತ್ತಾ?
ಸುಮ್ಮನೆ ದಾಖಲೆಗಳಿಲ್ಲದೆ, ನಮ್ಮ ಹತ್ರ ಎಲ್ಲ ದಾಖಲೆಗಳುಂಟು, RTC ಉಂಟು, ಅಲ್ಲಿದ ನಕ್ಷೆ ನಮ್ಮ ಸರ್ವೆ ಮಾಡಿದ ರಿಪೋರ್ಟ್ ಉಂಟು ನಮ್ಮ ಹತ್ರ. ಇದೆಲ್ಲ ಗೌರ್ಮೆಂಟ್ ಮಾಡಿದಂಥ ಸರ್ವೆ, ನಾವು ಮಾಡಿದಂಥ ಸರ್ವೆ ಅಲ್ಲ. ಆ ರೀತಿಯಲ್ಲಿ ಈಗ ಏನು ಉಂಟು ಆ ಜಾಗದಲ್ಲಿ ಈಗಲೂ ನಮಾಜ್ ಮಾಡ್ತಾ ಇದ್ದಾರೆ. ಡೈಲಿ 5 ಹೊತ್ತು ನಮಾಜ್ ಆಗ್ತಾ ಉಂಟು ಅಲ್ಲಿ. ಅಲ್ಲಿ ಏನು ಅದಕ್ಕೇನು ತೊಂದರೆ ಆಗಲಿಲ್ಲ. ಅಲ್ಲಿ ಇನ್ನೂ ಕೆಡವಬಾರ್ದು ಅಂತೇಳಿ ಮಾತ್ರ ಅಲ್ಲಿ ಈಗ ಸ್ಟೇಟಸ್ ಆ ಏನು ಕೆಡವಿದೆ ಈಗ ಅಲ್ಲಿ ಅದೇ ರೀತಿ ಇರಬೇಕು, ಇನ್ನು ಕೆಡವಬಾರ್ದು ಅಂತೇಳಿ, ಅದರ ಇದನ್ನು ನಾವು ನಿಶಾನೆಯನ್ನು ಹಾಳು ಮಾಡಬಾರ್ದು ಅಂತೇಳಿ ಅವರು ಕೊಟ್ಟದ್ದು ಹೊರತು ಅದರಲ್ಲಿ ಮಸೀದಿ ಇಲ್ಲ, ಅದೇನು ಅಲ್ಲಿ ಹೇಳಿಲ್ಲ.